ಆರತಕ್ಷತೆ ವೇಳೆ ಬಾಲ್ಯ ವಿವಾಹಕ್ಕೆ ಅಧಿಕಾರಿಗಳು ಬ್ರೇಕ್ ಹಾಕಿದ್ದಾರೆ. ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದಲ್ಲಿ ಆದಂತಹ ಘಟನೆ. Channabasappa Subbamma ಕಲ್ಯಾಣ ಮಂಟಪದಲ್ಲಿ ನಡೀತಾ ಇತ್ತು ವಿವಾಹ. 17 ವರ್ಷದ ಬಾಲಕಿಗೆ ಪಾಪ ವಿವಾಹ ಮಾಡ್ತಾ ಇದ್ರು ಪೋಷಕರು. ವಿಷಯ ತಿಳಿದು ಮಕ್ಕಳ ರಕ್ಷಣಾ ಘಟಕ ಅಧಿಕಾರಿಗಳು ದಾಳಿ ಮಾಡಿದ್ರು. ಮಕ್ಕಳ ಸಹಾಯವಾಣಿ 1098ಕ್ಕೆ ಬಂದಂತಹ ದೂರಿನ ಮೇಲೆ ದಾಳಿಯನ್ನ ನಡೆಸಿದ್ರು. ಬಾಲಕಿಯನ್ನ ಸಾಂತ್ವನ ಕೇಂದ್ರಕ್ಕೆ ಕರೆದುಕೊಂಡು ಹೋದ್ರು ಅಧಿಕಾರಿಗಳು. ಆರತಕ್ಷತೆಯ ಸಂದರ್ಭದಲ್ಲಿ ಬಾಲ್ಯ ವಿವಾಹಕ್ಕೆ ಅಧಿಕಾರಿಗಳು ಬ್ರೇಕ್ ಹಾಕದ ಆರತಕ್ಷತೆ ನಡೀತಾ ಇತ್ತು. ವಿವಾಹ ಆಗಬೇಕಾಗಿತ್ತು, ಆಗಿರ್ಲಿಲ್ಲ ಸದ್ಯ. ಅದಕ್ಕೂ ಮುಂಚೆ ಕೆಲವರು ಮೊದ್ಲೆಲ್ಲ ವಿವಾಹ ಆದ್ಮೇಲೆ ಮಾಂಗಲ್ಯ ಕಟ್ಟದ ಮೇಲೆ ರಿಸೆಪ್ಷನ್ ಮಾಡ್ತಾರೆ. ಕೆಲವರು ರಿಸೆಪ್ಷನ್ ಮಾಡ್ಕೊಂಡು ಆಮೇಲೆ ತಾಳಿ ಕಟ್ಟೋದು ಇದೆ. ಪ್ರತಿ ತಿಥಿಗಳ ಎಲ್ಲ ಚೇಂಜ್ ಮಾಡ್ಕೊಂಡಿರ್ತಾರೆ ಸರ್. ಅವ್ರಿಗೆ ಹೆಂಗ್ ಇಷ್ಟನೋ ಹಂಗ್ ಮಾಡ್ಕೊಂಡ್ರು. ಇಲ್ಲ ಆರತಕ್ಷತೆ ಆಗ್ತಾ ಇತ್ತು ನೋಡಿ, ಇನ್ನೂ ಮದ್ವೆ ಆಗಿರ್ಲಿಲ್ಲ. ಬಾಲ್ಯ ವಿವಾಹಕ್ಕೆ ಅಧಿಕಾರಿಗಳು ಬ್ರೇಕ್ ಹಾಕಿದ್ದಾರೆ. ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದಲ್ಲಿ ಆದಂತಹ ಘಟನೆ ಇದು. ಚನ್ನಬಸಪ್ಪ ಸುಬ್ಬಮ್ಮ ಕಲ್ಯಾಣ ಮಂಟಪದಲ್ಲಿ ನಡೀತಾ ಇತ್ತು ವಿವಾಹ. 17 ವರ್ಷದ ಬಾಲಕಿಗೆ ವಿವಾಹ ಮಾಡಬೇಕು ಅಂತ ಎಲ್ಲ ತಯಾರಿಗಳಾಗಿತ್ತು. ಮದುವೆ ದಿನ ಏನ್ ಮಾಡಿದ್ದಾರೆ ಅಧಿಕಾರಿಗಳು ಎಂಟ್ರಿ ಕೊಟ್ಟಿದ್ದಾರೆ. ವಿಷಯ ತಿಳಿದು ಮಕ್ಕಳ ರಕ್ಷಣಾ ಘಟಕ ಅಧಿಕಾರಿಗಳು ದಾಳಿ ಮಾಡಿದ್ರು. ಮಕ್ಕಳ ಸಹಾಯವಾಣಿ 1098ಕ್ಕೆ ದೂರು ಕೊಟ್ಟಿದ್ದಾರೆ ಪಾಪ ಯಾರೋ ಪುಣ್ಯಾತ್ಮರು. ಬಾಲಕಿಯನ್ನ ಈಗ ಸಾಂತ್ವನ ಕೇಂದ್ರಕ್ಕೆ ಕರೆದುಕೊಂಡು ಹೋಗಿದ್ದಾರೆ ಅಧಿಕಾರಿಗಳು.